ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿದ್ವಾಂತರವಯೇ ವಿಷ್ಣುವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರಾಭಿಮಾನ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಇರ್ತಕ್ಕಂಥ ಕ್ಷೇತ್ರದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರ. ಮಹಾನುಭಾವರು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ, ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ, ರಾಯರ ಭಕ್ತರಿಗೆ ವಿಶೇಷವಾಗಿ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪ್ರತಿ ಗುರುವಾರಗಳು ಉಪವಾಸ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದಾ ಕೆಟ್ಟದಾ ಅಂತ ಕೇಳಿದ್ದಾರೆ ಪ್ರಶ್ನೆ. ಮತ್ತೆ ಉಪವಾಸವನ್ನು ಮಾಡಿದಾಗ ನಮಗೇನು ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಅಂತ ಕೇಳಿದ್ದಾರೆ. ಭಗವಂತನಲ್ಲಿ ವಿಶೇಷ ಅಂತದು ಏನಪ್ಪಾ ಅಂತ ಹೇಳಿದ್ರೆ, ಏಕಾದಶಿಯಿಂದ ಬರುತ್ತೆ ನಮ್ಮಲ್ಲಿ. ಆ ಏಕಾದಶಿ ದಿವಸ ವಿಶೇಷವಾಗಿ ಉಪವಾಸವಿದ್ದು ನಿರ್ಜಲವಾಗಿ ಉಪವಾಸ ಇದ್ದಾಗ ಒಂದೊಂದು ಏಕಾದಶಿಯ ಫಲ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ. ಅದರಲ್ಲೂ ವಿಶೇಷ ಏನಪ್ಪಾ ಅಂದ್ರೆ 48 ವಿಶೇಷವಾಗಿ ಒಂದು ತಿಂಗಳಿಗೆ 2 ಏಕಾದಶಿ ಬರುತ್ತೆ ನಮ್ಮಲ್ಲಿ, ಒಂದೊಂದ್ಸಲಿ 3 ಏಕಾದಶಿನೂ ಆಗುತ್ತೆ. ಅದಕ್ಕೋಸ್ಕರವಾಗಿ ಈ ಏಕಾದಶಿ ದಿವಸ ಉಪವಾಸವಿದ್ದು ನಿರ್ಜಲವಾಗಿ ಉಪವಾಸ ಇದ್ದಾಗ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ನಮಗೇನೇ ಒಂದು ರುಜಿನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಏಕಾದಶಿಯಿಂದ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಏಕಾದಶಿಯನ್ನು ಮಾಡಿದಾಗ ಭಗವಂತ ನಮ್ಮನ್ನ ವಿಷ್ಣು ಭಗವಂತ ಏನ್ ಮಾಡ್ತಾನೆ, ನಾವು ಸತ್ತಾಗ ವಿಷ್ಣುದೂತರು ಬಂದು ಕರ್ಕೊಂಡು ಹೋಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ನಿರ್ಜಲವಾಗಿ ಏಕಾದಶಿಯನ್ನು ಮಾಡಿದಾಗ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಅದರಲ್ಲೂ ಏಕಾದಶಿ ದಿವಸ ಪ್ರಸಾದವನ್ನು ಸ್ವೀಕಾರ ಮಾಡೋದು ಏನು ಮಾಡೋಕ್ಕಾಗಲ್ಲ, ಅವಲಕ್ಕಿಯೋ ಬೇರೆ ಏನನ್ನ ಸ್ವೀಕಾರ ಮಾಡ್ಬೋದು, ಇಲ್ಲ ಹಾಲು ಹಣ್ಣುಗಳನ್ನು ತೆಗೆದುಕೊಳ್ಬೋದು. ಇಂಥವೆಲ್ಲ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅವರಲ್ಲಿ ಶುಗರು, BP ಎಲ್ಲ ಇರ್ತಕ್ಕಂಥವ್ರು ಇರ್ತಾರೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಅವರಿಗೆ ಭಗವಂತ ಕ್ಷಮಿಸ್ತಾನಂತ. ಅದಕ್ಕೋಸ್ಕರವಾಗಿ ಇಂತಹ ಏಕಾದಶಿ ಫಲಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ. ಯಾಕೆಂದ್ರೆ ಒಂದು ಪಾಪ ವಿಮೋಚನ ಅಂತ ಬರುತ್ತೆ, ಸಂತಾನದೊಂದು ಬರುತ್ತೆ, ಇಂಥವೆಲ್ಲ ಏಕಾದಶಿಯಲ್ಲೇ ಬರ್ತಕ್ಕಂಥದ್ದು ಇವೆಲ್ಲ. ಅದಕ್ಕೋಸ್ಕರವಾಗಿ ಈ ಏಕಾದಶಿ ವ್ರತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಅದರಲ್ಲೂ ಪ್ರತಿ ಗುರುವಾರ ಉಪವಾಸ ಇರ್ತೀನಿ, ಸಾಯಂಕಾಲ ಊಟ ಮಾಡ್ತೀನಿ ಅಂತ ಎಷ್ಟೋ ಜನಗಳು ಹೇಳ್ತೀರ. ಅದರಲ್ಲಿ ತಪ್ಪು. ಅದನ್ನ ಯಾಕೆ ಅಂತ ಹೇಳಿದ್ರೆ, ನಾವು ಸಾಕ್ಷಾತ್ ನಮ್ಮ ಗುರುಗಳಾಗಿರ್ತಕ್ಕಂಥ ನರಸಿಂಹದೇವರಿಗೆ, ಆ ನರಸಿಂಹದೇವರು ಮುಖ್ಯ ಪ್ರಾಣದೇವ ಮಹಾಲಕ್ಷ್ಮೀ ದೇವಿಗೆ, ಹನುಮಂತ ದೇವರಿಗೆ ನೈವೇದ್ಯವನ್ನು ಮಾಡಿರ್ತೀರಿ. ಆ ನೈವೇದ್ಯ ಮಾಡಿರ್ತಕ್ಕಂಥ ಪದಾರ್ಥವನ್ನ ನಾವು ಸ್ವೀಕಾರ ಮಾಡಲೇಬೇಕು. ರಾಯರಿಗೆ ಅಷ್ಟೋದಕವನ್ನು ಮಾಡಿರ್ತೀರಿ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ಏಕಾದಶಿ ಒಂದು ದಿನ ಬಿಟ್ಟು ಪ್ರತಿದಿನ ಅಷ್ಟೋದಕ ಅಂತ ಆಗತ್ತೆ. ಆ ಅಷ್ಟೋದಕದಲ್ಲಿ ನಾವು ಊಟವನ್ನು ಮಾಡಿದರೆ ಮಾತ್ರ ನಾವು ಮಾಡಿರೋದಕ್ಕೂ ಫಲ ಸಿಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿ ಗುರುವಾರ ಯಾರು ಉಪವಾಸ ಇರಬಾರದು. ಉಪವಾಸವಿಲ್ಲದೆ ಪ್ರತಿದಿನ ಅವರು ಏನಪ್ಪಾ ಮಾಡಬೇಕು ಅಂತಂದ್ರೆ ಊಟವನ್ನ ಬೆಳಗ್ಗೆ ಹೊತ್ತೇ ಮಾಡಬೇಕು ಊಟ. ಅವರು ಆ ಬೆಳಗಿನ ಊಟ ಮಾಡಿ ಸಾಯಂಕಾಲ ಉಪವಾಸವಿದ್ದು ಪ್ರಸಾದ ತಿಂಡಿಯನ್ನ ಇಲ್ಲ ಹಣ್ಣುಗಳನ್ನ ಇಲ್ಲ ಹಾಲನ್ನ ಏನನ್ನ ಕುಡಿದ್ರೆ ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿ ಗುರುವಾರ ಬೆಳಗ್ಗೆಲ್ಲ ಉಪವಾಸ ಇದ್ದು ಸಾಯಂಕಾಲ ಊಟ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ನೈವೇದ್ಯವನ್ನು ಸಾಯಂಕಾಲ ಮಾಡಲ್ಲ ನಾವು, ಬೆಳಗ್ಗೆನೆ ಭಗವಂತನ ನೈವೇದ್ಯವನ್ನು ಮಾಡಿ ಅಷ್ಟೋದಕವನ್ನು, ರಾಯರಿಗೆ ಅಷ್ಟೋದಕವನ್ನು ಮಾಡಿ ಆ ಅಷ್ಟೋದಕವನ್ನು ಸ್ವೀಕಾರವನ್ನು ಮಾಡಿದಾಗ ನಮಗೆ ವಿಶೇಷವಾಗಿರ್ತಕ್ಕಂಥ ಆ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳ ಒಂದು ಉಪವಾಸವನ್ನ ವಿಶೇಷವಾಗಿ ಇಂಥವೆಲ್ಲ ಮಾಡ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಮತ್ತೆ ಏಕಾದಶಿ ವ್ರತವನ್ನ, ಏಕಾದಶಿ ಉಪವಾಸವನ್ನ ಪ್ರತಿಯೊಬ್ಬರು ಮಾಡಬಹುದಾ ಅಂತ ಹೇಳ್ತಾರೆ. 84 ಲಕ್ಷ ಜೀವರಾಶಿಗಳು ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬರು ಮಾಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಇಂಥ ಉಪವಾಸವನ್ನ ಯಾರು ಮಾಡ್ತೀರಾ ಅವರಿಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಯರನ್ನ. ಅದೆಲ್ಲರನ್ನು ಕರ್ಕೊಂಡೋಗಿ ನರಸಿಂಹದೇವ್ರಂತ ಕರ್ಕೊಂಡೋಗಿ ಭಗವಂತನ ಹತ್ರ ಬಿಟ್ಬಿಡ್ತಾರಂತಾರೆ. ಅದಕ್ಕೋಸ್ಕರವಾಗಿ ಅಂತ ಗುರುಗಳ ಏಕಾದಶಿ ವ್ರತವನ್ನು ಮಾಡಿದಾಗ, ಏಕಾದಶಿ ಉಪವಾಸವನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಅದರಲ್ಲೂ ಮುಕೋಟ ಏಕಾದಶಿ ಅಂತ ಬರುತ್ತೆ, ಶ್ರೀನಿವಾಸ ದೇವರಿಗೆ ವಿಶೇಷವಾಗಿರ್ತಕ್ಕಂಥದ್ದು. ವೈಕುಂಠ ಏಕಾದಶಿ ಅಂತ ಬರುತ್ತೆ, ಮುಕೋಟ ದ್ವಾದಶಿ ಅಂತ ಬರುತ್ತೆ, ವೈಕುಂಠ ಏಕಾದಶಿ ಅಂತ ಬರುತ್ತೆ. ವೈಕುಂಠ ಏಕಾದಶಿ ಅಂತ ಬ್ರಹ್ಮದೇವರು ಮಾಡಿರ್ತಕ್ಕಂಥ ಆ ಬಾಗಲನ್ನ ತೆಗಿತಾರಂತೆ. ಅದಕ್ಕೋಸ್ಕರವಾಗಿ ಇಂಥವೆಲ್ಲವನ್ನು ಮಾಡಿದಾಗ, ಆ ಸ್ಥಳದಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿದಾಗ, ಮಗ ಏಕಾದಶಿ ದಿವಸ ರಾಯರಿಗೆ ಒಂದು ನಮಸ್ಕಾರವನ್ನು ಮಾಡಿ, ಮಂತ್ರಾಲಯಕ್ಕೆ ಹೋಗಿ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ ಎಲ್ಲಾ ಬೃಂದಾವನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ, ಆ ಫಲ ಜಾಸ್ತಿ ಬರುತ್ತಂತೆ. ಅಷ್ಟಿಷ್ಟಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಅಷ್ಟು ಅಂದ್ರೆ ನಮ್ಮಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ 1% ಬರುತ್ತೆ ಅಂತ ಹೇಳ್ತಾರಲ್ಲ, ಆ ತರ ಅಲ್ಲ. ಏಕಾದಶಿ ಉಪವಾಸ ಇದ್ದು ರಾಯರ ಒಂದು ಸ್ಮರಣೆಯನ್ನು ಮಾಡಿ ರಾಯರ ದರ್ಶನವನ್ನು ಮಾಡಿದರೆ ಹತ್ತರಷ್ಟು ಫಲ ಬರತಕ್ಕಂಥದ್ದಾಗತ್ತೆ. ಎಲ್ಲಾ ರೀತಿಯ ಪಾಪಗಳೇ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ಏಕಾದಶಿ ಫಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪ್ರತಿ ಗುರುವಾರ ಮಾಡ್ತಕ್ಕಂಥವ್ರು ಬೆಳಗ್ಗೆನೆ ಊಟವನ್ನು ಮಾಡಿ, ಸಾಯಂಕಾಲ ಉಪವಾಸವನ್ನು ಇಡಿ, ಆ ಸೋದಕವನ್ನು ಇರುತ್ತೆ. ಏಕಾದಶಿ ಇದ್ದಾಗ ಮಾತ್ರ ಮಾಡಿ, ಅಂಥವೆಲ್ಲ ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಇದ್ಬಿಟ್ಟು ಏಕಾದಶಿ ಗುರುವಾರ ಪೂರ್ತಿ ಉಪವಾಸ ಇರ್ತೀನಿ ಅನ್ನೋದು ಭಗವಂತ ಮೆಚ್ಚಲ್ಲ ಅದನ್ನ. ಅದಕ್ಕೋಸ್ಕರವಾಗಿ ದೇವರಿಗೆ ಪೂಜೆಯನ್ನು ಮಾಡಿರ್ತೀರಿ, ನಾವು ದೇವರಿಗೆ ನೈವೇದ್ಯವನ್ನು ಮಾಡಿರ್ತೀರಿ, ರಾಘವೇಂದ್ರ ಸ್ವಾಮಿಗೆ ಅಸ್ತೋದಕವನ್ನು ಮಾಡಿರ್ತೀರಿ. ಇದೆಲ್ಲ ಸ್ವೀಕಾರವನ್ನು ಮಾಡಿದಾಗ ನಮಗೆ ಭಗವಂತ ಅನುಗ್ರಹವನ್ನ ಸಂಪೂರ್ಣವಾಗಿ, ನಾವು ಭಕ್ತರು, ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಕ್ಕಂಥವರೇ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ಅವನ್ನ. ಅದಕ್ಕೋಸ್ಕರವಾಗಿ ಏಕಾದಶಿ ಉಪವಾಸವನ್ನು ಮಾಡಿದಾಗ ಬಹಳ ಪುಣ್ಯ ಬರುತ್ತೆ. ಪ್ರತಿ ಗುರುವಾರ ಬೆಳಗ್ಗೆನೆ ಊಟ ಮಾಡಿ, ಮಧ್ಯಾಹ್ನದಲ್ಲಿ ಊಟ ಮಾಡಿ, ಸಾಯಂಕಾಲ ಹಾಲಾಗಲಿ ತಿಂಡಿ ಆಗಲಿ ಏನೇ ಒಂದು ತೆಗೆದುಕೊಂಡಾಗ ಅದರಲ್ಲಿ ಫಲ ಜಾಸ್ತಿ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಏಕಾದಶಿ ನೀವು ವ್ರತವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾದ್ರೆ ಬೇರೆ ಬೇರೆ ಜನ ಆಗಿರ್ಬೋದು, ಏನೇ ಆಗಿರ್ಬೋದು, ದಶಮಿ ಅಂತ ಬರುತ್ತೆ. ಆ ದಶಮಿ ದಿವಸ ಸಾಯಂಕಾಲ ತಿಂಡಿಯನ್ನು ತಿನ್ನಬೇಕು. ಬೆಳಗ್ಗೆ ಮಾರನೇ ದಿವಸ ಪೂರ್ತಿ ಉಪವಾಸ ಇರಬೇಕು. ಅದರ ಮಾರನೇ ದಿವಸ ಬೆಳಗ್ಗೆ ಒಂದು ಸೂರ್ಯೋದಯ ಆದ ನಂತರ, ಪೂಜೆ ಆದ ನಂತರ ಸೂರ್ಯೋದಯ ಆಗಬೇಕು. ಸೂರ್ಯೋದಯ ಆದ ನಂತರ ಊಟವನ್ನು ಮಾಡಬೇಕು. ಆಗ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಬಾರದು. ಬೇರೆ ಬೇರೆ ಪದಾರ್ಥಗಳನ್ನ, ಒಂದು ತಿಳಿ ಸಾರು ಅನ್ನವನ್ನು ತಿಂದಾಗ ಅದು ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಇಂತಹ ರಾಘವೇಂದ್ರ ಸ್ವಾಮಿಗಳ ಏಕಾದಶಿ ವ್ರತವನ್ನ ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಭಕ್ತರಿಗೂ ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂಥ ಅನುಗ್ರಹ ಚಾನಲ್ ಪ್ರತಿಯೊಬ್ಬರು ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ಆ ಫೋನ್ ನಂಬರ್ ಬರ್ತಾ ಇರುತ್ತೆ, ನಮ್ಮಲ್ಲೇ ಕೇಳಿ, ಏನೇ ಇದ್ರೂ ಅದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥವ್ರು ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ, ನನ್ನ ಅಂತರ್ಯಾಮಿಯಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ॐ श्री राघवेन्द्राय नमः। ॐ श्री राघवेन्द्राय नमः।
ॐ श्री राघवेन्द्राय नमः।